ಅವ್ರು ಏನಿದೆ ಡೈರೆಕ್ಷನ್ಸ್ ಅಲ್ಲಿ ಮಾಡ್ತಾರೆ. ಅಲ್ಲಿವರೆಗೂ ಇವರು ಎಲೆಕ್ಷನ್ ಮಾಡಲ್ಲ. ಇವಾಗೆ ಹೋಗಿ ಕೋಲಾರ. ಈಗ ನೀವು ಯಾರು ಹಿಂದೆ ಇಲ್ಲಿ ಎಲೆಕ್ಷನ್ ಮಾಡೋಕ್ಕೂ ಆಗಲ್ಲ. ಫಸ್ಟ್ ಆ ಕೆಲಸ ಮಾಡಿ. ಸುಮ್ಮನೆ ನೀವು ನೀವೇ ಮಾತಾಡ್ಕೊಳ್ಳೋದು ಬೇಡ. ಈಗ ನೂರ ಎಂಬತ್ತು ದಿನ ಹಾಕಿದ್ರೆ ಹಾಲು ಎಲಿಜಿಬಲ್ ಇದೆ ಅಂತಿದಾರಲ್ಲ, ಈಗ ಎಲ್ಲಾರ ಹತ್ರ ಬುಕ್ ಇದೆ, ಕಾರ್ಡ್ ಇದೆ, ಎಲ್ಲಿಂದ ಹಾಲು ಹಾಕಿದ್ದಾರೆ, ಅಕೌಂಟ್ ಇದೆ, ಎಲ್ಲ ಇದೆಯಲ್ಲ, ಎಲ್ಲ ಸಿಸ್ಟಮ್ ಅಲ್ಲಿ ಆಡ್ ಆಗಿದೆ.
ಆ್ಯಡ್ ಆಗಿದೆ.
ಈಗ ಅರ್ಧ ಗಂಟೆ ಮೇಲೆ ಕರ್ಕೊಂಬರ್ಬೋದು, ಏನಾಗ ಹೋದಾಗ ಮುಖಂಡರು ಬಂದಿರೋದು ಟೈಮ್ ಇಲ್ಲ, ಇದೆ ಟೈಮ್ ಇಲ್ಲ, ಒಂದೂವರೆ
ಅದನ್ನ ಸೇರ್ ಮಾಡ್ಕೊಂಡು ಮಾಡ್ಕೊಬೇಕಾಗಿರೋದು ಯಾರು? ಕಾರ್ಯದರ್ಶಿ. ನಾವು ಫಸ್ಟು ನೆಕ್ಸ್ಟ್ ಮೊದಲು ಡೈರೆಕ್ಟರ್ಗಳಾಗಿದ್ವಿ ರನ್ನಿಂಗಲ್ಲಿ. ಅವತ್ತೇ ನಾವು ಫಸ್ಟ್ ರಿಜಿಸ್ಟ್ರೇಷನಲ್ಲಿ ಬರ್ಸಿದ್ವಿ.
ಕರ್ಕೊಂಬರ್ತಾರೆ ಎರಡು ಗಂಟೆ ಎರಡು ಇಲ್ಲಿ ಏನಾರು ಕುತ್ಕೊಂಡು ಅಲ್ಲಿ ಮಾಡೋಣ
ರಿಸರ್ವೇಷನಲ್ಲಿ ಈ ರೀತಿ ಇರೋದನ್ನೆಲ್ಲ ತೊಂದರೆಗಳನ್ನ ಸರಿಪಡಿಸ್ಕೊಂಡು ನೆಕ್ಸ್ಟ್ ಇಂಥ ತೊಂದರೆ ಬರಬಾರ್ದು ಅಂತ ಅವತ್ತೇ ಬರ್ಸಿದ್ವಿ.
ತಿಂಗಳು ಒಂದ್ಸರಿ ಮೀಟಿಂಗ್ ಆಗುತ್ತಲ್ಲ.
ಆದ ಇವತ್ತಿಗೆ
ಮೀಟಿಂಗ್ ಇಲ್ಲ ಸರ್ ನಮ್ಮೂರಲ್ಲಿ.
ಏನೋ ಕೇಳ ಹೇಳ್ಕೊಳ್ಳೋದು ಮಾಡ್ಕೊಳ್ಳೋದು ಮೀಟಿಂಗು. ಯಾರನ್ನು ಆ ಏಳು ಜನ ಸದಸ್ಯರು ಹದಿಮೂರು ಜನ ಸದಸ್ಯರು ಕೊಟ್ಟು ಇವತ್ತು ಕರೆಕ್ಟ್ ಆದ ಮೀಟಿಂಗ್ ಯಾವ್ದು ನಡೆದಿಲ್ಲ.
ಈಗ ತಂದೆಯಿಂದ ಮಗನಿಗೆ ಶೇರು ಟ್ರಾನ್ಸ್ಫರ್ ಆದ್ರೆ ರಿಜಿಸ್ಟ್ರೇಷನ್ ಬುಕ್ ಬರೀಬೇಕು, ಮೀಟಿಂಗ್ ಮಾಡಿ ಅದನ್ನೆಲ್ಲ ತೋರಿಸಿ ನೀವು ಮಾಡ್ಕೊಳ್ಳಿ ಎಲೆಕ್ಷನ್, ನಮಗೇನು ಅಬ್ಜೆಕ್ಷನ್ ಇಲ್ಲ.
ಆಯ್ತು ರೀ, ಒಂದ್ ನಿಮಿಷ ವೆಯ್ಟ್ ಮಾಡು. ನಡೀರಿ, ಅವ್ರು ಏನ್ ಡಿಸಿಷನ್ ತಗೊಂತಾರೆ ಎಲೆಕ್ಷನ್ ಆಫೀಸರ್ ಅದ್ರ ಮೇಲೆ ಆಗ್ಲಿ.
ಫೇಕ್ ಫೇಕ್ ವೋಟರ್ಸ್ ಮಾತ್ರ ಎಲೆಕ್ಷನ್ ಮಾಡಕ್ಕೆ ಬಿಡಲ್ಲ. ನಲ್ವತ್ಮೂರು ಜನಕ್ಕೆ ಎಲಿಜಿಬಲ್ ಕೊಡಿ, ಮಾಡ್ಕೊಂಡು ಹೋಗಿ ಎಲೆಕ್ಷನ್.
ಇಲ್ಲ ಇರೋರ್ನೆಲ್ಲ ತೆಗೆದಾಕ್ಬಿಟ್ಟು ಹೊಸದಾಗಿ ಮಾಡ್ತಾರೆ.
ಇಲ್ಲ ಹೊಸದಾಗಿ ಏನು ಹಾಲಾಗ್ತಿದ್ರು ಪ್ರೆಸೆಂಟ್ ನೂರ ಎಂಬತ್ತು ದಿನ ಅವ್ರು ಮಾತ್ರ ಶೇರ್ ಕಟ್ಸ್ಕೊಂಡು ಮಾಡೋ ಎಲೆಕ್ಷನ್ ಬರೋ ತಿಂಗಳು.
ಸರ್ ಚೇಕ್ ತಗೊಳ್ಳಿ.
ತಾಳಗುಂಟೆ ಗ್ರಾಮಸ್ಥರಲ್ಲಿ ಗ್ರಾಮಸ್ಥರೆಲ್ಲ ಸೇರಿ ಇವತ್ತು ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆಗಾಗಿ ನಾಮಪತ್ರಗಳನ್ನು ಸಲ್ಲಿಸಲು ಚುನಾವಣಾಧಿಕಾರಿ ಬಂದಿರ್ತಾರೆ. ಈ ತಾಳಗುಂಟೆ ಗ್ರಾಮದಲ್ಲಿ ಸದರಿ ಸಂಘದಲ್ಲಿ ಸುಮಾರು ನೂರ ಐವತ್ತಾರು ಜನ ಷೇರುದಾರರಿರ್ತಾರೆ.
ನೂರ ಎಪ್ಪತ್ತಾರು.
ಈ ಷೇರುದಾರರಲ್ಲಿ ಅರ್ಹರಾಗಿ ಹಾಲ ಹಾಲನ್ನು ಹಾಕ್ತಿರ್ತಕ್ಕಂಥವ್ರು ಕಂಟಿನ್ಯೂ ನಲವತ್ತ್ಮೂರು ಜನ ಇರ್ತಾರೆ. ಈ ಐದು ವರ್ಷದಲ್ಲಿ ನಲವತ್ತ್ಮೂರು ಜನ ಹಾಲುಗಳನ್ನು ಹಾಕ್ತಾ ಇರ್ತಾರೆ. ನೂರ ಎಂಬತ್ತು ದಿವಸ ಹಾಕಿರ್ತಾರೆ ವರ್ಷದಲ್ಲಿ. ಈ ಅರ್ಹ ಅರ್ಹರ ಪಟ್ಟಿಯಲ್ಲಿ ದಲಿತ ಹೆಚ್ಚಾಗಿ ಈ ಊರಲ್ಲಿ ಎಸ್ ಸಿ ಎಸ್ ಟಿ ಇರ್ತಕ್ಕಂಥ ಊರಿದು. ಈ ನಲವತ್ತ್ಮೂರು ಜನ ಹಾಲು ಉತ್ಪಾದಕರಲ್ಲಿ ಬರೀ ಇಪ್ಪತ್ತೈದು ಜನ ಎಲಿಜಿಬಲ್ ಲಿಸ್ಟನ್ನು ಮಾಡಿ ಅರ್ಹರ ಪಟ್ಟಿಯನ್ನು ಮಾಡಿ ಕಾರ್ಯದರ್ಶಿ ಮತ್ತು ಇಲ್ಲಿನ ಆಡಳಿತ ಮಂಡಳಿ ಬರೀ ಇಪ್ಪತ್ತೈದು ಜನಕ್ಕೆ ಮಾತ್ರ ವೋಟಿಂಗ್ ಪವರನ್ನು ಕೊಟ್ಟಿರ್ತಾರೆ. ಇನ್ನು ಉಳಿದಂಥ ಇನ್ನು ಹದಿನೆಂಟು ಜನಕ್ಕೆ ಮತದಾರ ಮತ ಮತದಾನ ಮಾಡೋದ್ರಿಂದ ವಂಚನೆ ಮಾಡಿರ್ತಾರೆ. ಆದ್ದರಿಂದ ಈ ಒಂದು ನಾಮಪತ್ರ ಸಲ್ಲಿಕೆಯನ್ನು ನಾವು ತಾಳಗುಂಟೆ ಗ್ರಾಮಸ್ಥರಲ್ಲಿ ಸೇರಿ ಬಹಿಷ್ಕರಿಸ್ತಾ ಇದ್ದೀವಿ. ನಮಗೆ ಈ ಏನು ನಲವತ್ತ್ಮೂರು ಜನ ಇದ್ದಾರೆ, ಇದರ ಇವರ ಅರ್ಹರ ಅರ್ಹತೆ ಪಟ್ಟಿಯನ್ನು ಅಧಿಕಾರಿಗಳು ಕೊಟ್ಟು ನಂತರ ಈ ಚುನಾವಣೆಯನ್ನು ಅನೌನ್ಸ್ ಮಾಡಿ ಚುನಾವಣೆ ಮಾಡಬೇಕಾಗಿ ಅಧಿಕಾರಿಗಳು ಕೇಳ್ಕೊಂತೀವಿ.